ಐತಿಹಾಸಿಕ ಕಿತ್ತೂರು ಪಟ್ಟಣದ ಮಹಾಲಕ್ಷ್ಮಿಅರ್ಬನ್ ಕ್ರೆಡಿಟ್ ಸೊಸೈಟಿಯಿಂದ ಗ್ರಾಹಕರಿಗೆ ಲಕ್ಷ ಲಕ್ಷ ಹಣ ವಂಚನೆ. ಕಳೆದ ಹದಿನೈದು ದಿನಗಳಿಂದ ಬ್ಯಾಂಕ್ ವ್ಯವಹಾರಗಳನ್ನು ಬಂದ್ ಮಾಡಿ ಕೀಲಿ ಹಾಕಿ ಪರಾರಿಯಾದ ಬ್ಯಾಂಕ್ನ ಅಧ್ಯಕ್ಷ ಹಾಗೂ ಸಿಬ್ಬಂದಿಗಳು ಅಧ್ಯಕ್ಷರ ಮನೆಯ ಮುಂದೆ ಮುತ್ತಿಗೆ ಹಾಕಿ ಗ್ರಾಹಕರಲ್ಲೂ ಬ್ಯಾಂಕಿನಲ್ಲಿ ಇಟ್ಟಿರುವ ಹಣವನ್ನು ಗ್ರಾಹಕರಿಗೆ ಮರಳಿ ನೀಡಬೇಕು ಅಂತ ಒತ್ತಾಯಿಸಿ ಬ್ಯಾಂಕ್ ಮುಂದೆ ಹೋರಾಟ ಮಾಡ್ತಿರುವ ಗ್ರಾಹಕರು, ಮರಳಿ ನಮ್ಮ ಹಣ ಸಿಗುವವರೆಗೂ ನಮ್ಮ ಹೋರಾಟ ನಿರಂತರ ಅಂತ ಗ್ರಾಹಕರು ಇವರಿಗೆ ನ್ಯಾಯ ಸಿಗುತ್ತಾ ಅಂತ ಕಾದು ನೋಡಬೇಕು.
ನ್ಯಾಯ ಸಿಗ್ಲಿ. ಅದೇ ಬ್ಯಾಂಕ್ ಯಾಕೆ ಬಂದ್ ಮಾಡಿದಾರ? ಅವ್ರ ಟೀಮ್ದಾರು ಬಂದ್ ಮಾಡಿದಾರೆ, ಅವ್ರ ಟೀಮ್ದಾರು ಬಂದ್ ಮಾಡಿದಾರೆ, ಅವ್ರ ಟೀಮ್ದಾರು ಬಂದ್ ಮಾಡಿದಾರೆ. ನಮ್ಮ ರೊಕ್ಕ ನಮಗ್ ಕೊಡ್ಲಿಲ್ಲ. ಅವ್ರು ಹೆಂಗ್ ಬಂದ್ ಮಾಡ್ಯಾರ ಹಂಗ ನಮ್ ರೊಕ್ಕ ಕೊಡ್ಲಿ ಅವ್ರೆ. ಹಾ, ಅದಕ್ಕೆ ನಮ್ ರೊಕ್ಕ ಯಾರ್ಯಾರ ಇವ್ರ ಮೆಂಬರ್ಗಳು, ಅಧ್ಯಕ್ಷರುಗಳು ಅದಾರ ನೋಡ್ರಿ, ಎಲ್ಲಾರು ಬಂದು ಇಲ್ಲಿ ಹಾಜರಾಗ್ಬೇಕ್ರಿ. ಚೇರ್ಮನ್ಗಳು ಬರ್ಬೇಕ್ರಿ ಇಲ್ಲಿ. ಬಂದ್ರ ನಾವ್ ಹೆಂಗ್ ರೊಕ್ಕ ಕೊಡ್ತೀವಿ ಹಂಗ ನಮ್ ರೊಕ್ಕ ಕೊಡ್ಲಿ ಅವ್ರ. ನಮ್ದು ಇದು ಬ್ಯಾಡ ಅವ್ರದ್ದು ಏನು. ಹಾ, ಊರ್ಲ್ ಹಾಕೋದ್ ಪರಿಸ್ಥಿತಿ ಬಂದೈತ್ರಿ. ಮತ್ತ ಅವ್ರ ಹೆಸರು ಹೇಳೇ ಊರ್ಲ್ ಹಾಕೋತೇವ್ರಿ ನಾವ. ಅವ್ರ ಹೆಸರು ಹೇಳಿ ಬರ್ದ್ಕ್ಯಾರ ಊರ್ಲ್ ಹಾಕೋತೇವ್ರಿ ನಾವ್. ಮಕ್ಕಳ ಮುಂದೆ ಹೇಳ್ಕ್ಯಾರ ನೋಡಂಗಿಲ್ಲ ಬೇಕಾರೆ. ನಮ್ ರೊಕ್ಕ ನಮಗ್ ಬೇಕಾ ಬೇಕ್ರಿ. ಹಾ, ವಯಸ್ಸಾದ್ರಿ ಅವ್ರಿಗೇನ ಕುಂತಾರ ಹೆಂಗ ಹಂಗ ನಮ್ ರೊಕ್ಕ ಕೊಡ್ಬೇಕು ನೋಡ್ರಿ ಅವ್ರ. ರೊಕ್ಕ ಕೊಡಿರಿ ಎಲ್ಲ ಚೀಲ ನೋಡ್ರಿ ಅವ್ರಿಗೆ. ನಾವ್ ಏನ್ ಮರ್ಯಾದೆ ತೆಗೆದು ಎಲ್ಲ ತೆಗೆದು ಬಿಡ್ತೇವ್ರಿ ನಾವು. ಅವ್ರ ಎಲ್ಲೆಲ್ಲ ಬಂದ್ ರೊಕ್ಕ ನಮಗ್ ಜಮಾ ಮಾಡಿ ಕೊಡ್ಬೇಕ್ರಿ ಬಡವ್ರು. ಹಾ, ನಾವ್ ನಮಗ್ ಒಂದ್ ಲಕ್ಷ ಅರವತ್ ಸಾವಿರ ರೂಪಾಯಿ ಬರ್ಬೇಕ್ರಿ ಇಟ್ಬಿ ಬಿಟ್ಟಿಗ್ಯಾರ.
ಏ ಹೆಣ್ಮಕ್ಳು ಮುಂದ್ ಬರ್ರಿ, ಇಲ್ಲಿ ಬರ್ರಿ.
ನಾವು ಏನ್ ಹರಾಮತ್ ರೊಕ್ಕ ತಿಂತಿಲ್ರಿ, ನಾವ್ ದುಡ್ಡಪಾಯ ಮಾಡಿರ್ತೇವ್ರಿ ನಾವ್.
ಏ ಅವಜಿ ಅಪ್ಪ
ನಮಗ ಒಟ್ ರೊಕ್ಕ ಬೇಕು ನೋಡ್ರಿ. ನಾವ್ ರೊಕ್ಕ ಬಿಡು ಕೊಡು ಮಟ ಇಲ್ಲಿ ತಲುಪುದನ ಇಲ್ರಿ ನಮ್ಮ.
ಆಗಿದ್ರಿ ಎದ್ರ ಸಂಬಂಧ ಕೊಡಿದ್ರಿ ಇಲ್ಲಿ?
ಇಲ್ಲೇ ಮಹಾಲಕ್ಷ್ಮಿ ಬ್ಯಾಂಕ ಬಂದ್ ಮಾಡ್ಯಾರ.
ಹಾಂ.
ಎಂಟ ದಿನ ಆತೆ.
ಹಾಂ.
ಎಲ್ಲರೂ ಫಿಲ್ಮಿ ತುಂಬ್ಯಾರು, ಎಫ್ ಡಿ ಇಟ್ಟಾರು.
ಹಾಂ.
ಬ್ಯಾಂಕ್ ಬಂದ್ ಆಗೈತೆ ಅಂತ ಎಲ್ಲರೂ ಬಂದ ಅಧ್ಯಕ್ಷರ ಮನೆಗೆ ಬಂದು ಕೂತಾರ ಎಲ್ಲರೂ.
ಅಂದ್ರೆ ಇಲ್ಲಿ ಬ್ಯಾಂಕ್ ಬಂದಾಗಿದೆ ಅಂತೇಳಿ ಎಷ್ಟು ದಿವ್ಸದಿಂದ?
ಆ ಕಾರಣ ಹೇಳಿಲ್ಲ ಅವರು.
ಹಾಂ ಹಾಂ.
ಹಾ, ಫಿಲ್ಮಿ ಆಗಿರಲ್ಲ.
ಬ್ಯಾಂಕ್ ಬಂದಾಗೈತಿ. ಹಣ ಇಟ್ಟಾರ ಗಟ್ಟಿ ಏನೀಗ ಸದ್ಯಕ್ಕೆ ಮದ್ವೆ ಮಾಡಾಕ ನಿಂತಾರ ಎಲ್ಲಾರು. ಬಾಂಡೆ ಸಾಮಾನು ಖರೀದಿ ಮಾಡ್ಬೇಕು, ಅದು ಮಾಡ್ಬೇಕು, ಇದು ಮಾಡ್ಬೇಕು.
ಹೆಣ್ಮಕ್ಳು ಮದುವೆಗೆ ಅಂತ ಅವರೆಲ್ಲ ರೊಕ್ಕ ಇಟ್ಟಾರು.
ಎಷ್ಟೆಷ್ಟು ದುಡ್ಡು ಇಟ್ಟಿದ್ದೀರಿ? ಎಷ್ಟೆಷ್ಟು ದುಡ್ಡು ಇಟ್ಟಿದ್ದೀರಿ?
ಎಲ್ಲರ ಕಡೆ ಮೂರು ಲಕ್ಷ ಇಟ್ಟಾರಲ್ಲ, ಎಂಟು ಲಕ್ಷ ಇಟ್ಟಾರ, ಹತ್ತು ಲಕ್ಷ ಇಟ್ಟಾರ.
ಈಗ ಕೇಳಿದ್ರೆ ಏನು ಹೇಳ್ತಾ ಇದ್ರೆ?
ಫಿಲ್ಮಿ ಇಟ್ಟಾರ. ಅವ್ರು ಅವಧಿ ಮುಗತ್ ಹೇಳ್ತಾರ, ನಮ್ಮ ಅವಧಿ ಮುಗತ್ ಹೇಳ್ತಾರ.
ಹಾಂ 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 ಹಾಂ. ಹೌದು, ಮುಗ್ದು.
ಅವಧಿ ಯಾರು ಕೇಳೋದ ಈಗ? ಹಾ, ನೇರ ತಿಳಿಸ್ಬೇಕು. ಮತ್ತೆ ಯಾರೇ ಕಣ ಹಾಕಿರೋರ?
ಹೇಳ್ರಮ್ಮ, ಎಷ್ಟು ರೊಕ್ಕ ಇಟ್ಟಿದ್ರಿ ಮಹಾಲಕ್ಷ್ಮಿ ಬ್ಯಾಂಕಲ್ಲಿ?
ಹಲೋ ಸರ್, ನಾವ ದುಡ್ಡಪ್ಪಯ್ಯ ಮಾಡಿ ನಮ್ಮ ಮಕ್ಕಳು ಮತ್ತೆ ಪರದೇಶ ಮಕ್ಕಳದಾರ ಮದ್ವಿ ಗಿದ್ವಿ ಬರ್ತಾವ ಅಂತ ಹೇಳಿ ನಾವು ಇಟ್ಟಿದ್ದೇವ್ರಿ. ದುಡ್ಡಪ್ಪಯ್ಯ ಮಾಡಿ ಕುಂಕುಮ ಕೌಡಿ ಉದ ಮಾರಿ ನಾವು ರೊಕ್ಕ ಇಟ್ಟಿದ್ದೇವ್ರಿ.
ಹ್ಞೂ ಹ್ಞೂ.
ನಮ್ಮ ಎಪ್ಪತ್ತು ಸಾವಿರ ರೂಪಾಯಿ ಎಪ್ಪತ್ತಾಕ್ರಿ.
ಕಡೆ ಸರಿ ಅಮ್ಮ.
ಒಂದು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಐತ್ರಿ, ಒಂದು ಎಪ್ಪತ್ತು ಲಕ್ಷ ಐತ್ರಿ, ಎಪ್ಪತ್ತು ಸಾವಿರ ಐತ್ರಿ, ಒಂದು ಮೂವತ್ತು ಸಾವಿರ ಐತ್ರಿ.
ಹಾಂ ಹಾಂ. ಈಗ ಕೇಳಿದ್ರೆ ಏನು ಹೇಳ್ತಾರೆ? ಈಗ ಈಗ ಸದ್ಯ ಕೇಳಿದ್ರೆ ಏನು ಹೇಳ್ತಾರೆ ನಿಮಗೆ ಅವರು?
ಅವ್ರೇನ್ ಹೇಳ್ತಾರೆ, ಈಗ ಬರಾಕ್ ತಯಾರಿಲ್ರಿ, ಇಲ್ಲಿ ಬರಾಕ್ ತಯಾರಿಲ್ಲ.
ಹಾಂ ಹಾಂ.
ಮತ್ತೆ ನಾವು ದುಡ್ಡಪಾಯ ಮಾಡಿದ್ರು ನಮ್ಮ ರೊಕ್ಕ ನಮಗೆ ಕೊಟ್ಟು ಬಡ್ಡಿ ಬಡ್ಡಿ ಹರಿಸಲ್ರಿ ಅವ್ರ.
ಎಷ್ಟು ದಿವಸ ಆಯ್ತು ಬ್ಯಾಂಕ್ ಬಂದಾಗೆ?
ಈ ಬ್ಯಾಂಕ್ ಬಂದಾಗ ಹದಿನೈದು ದಿನ ಆದ್ರೆ ನಮಗೆ ಈಗ ನಿಮ್ಮ ಮನೆಯಿಂದ ಗೊತ್ತಾಗೈತ್ರಿ ಅದ.
ಹ್ಞೂ ಹ್ಞೂ ಹ್ಞೂ.
ನಾವು ರೊಕ್ಕ ಕೊಡು ಮಟ್ಟ ಬಿಡುದಿಲ್ರಿ ನಾವು. ಏನ್ರಿ ಆಗ್ತೈತಿ ಆಗ್ಲಿಲ್ರಿ ಅದ.
ಬೇಕಾ ಸೀಲ್ ಮಾಡಿಕೊಳ್ರಿ, ಸೀಲ್ ಮಾಡಿಕೊಳ್ರಿ ಬೇಕಾರ ಅವ್ರು.
ನಾವು ಬುಡು ಬಡವ್ರು ಬಡ ಇದ್ದಿದ್ದೇವ್ರಿ, ಪರದೇಶ ಮಕ್ಕಳು ಮದ್ವಿಗೆ ಬರ್ತಾವಂತ.
ಎಷ್ಟು ಎಷ್ಟು ಇಟ್ಟಿದಮ್ಮ ನೀನು ರೊಕ್ಕ?
ನಮ್ದು ಒಂದ ಎಪ್ಪತ್ತು ಸಾವಿರದ್ದು ಬಡ್ಡಿ ರೀ ಅಸಲ.
ಹಾಂ ಹಾಂ ಹಾಂ
ನಂದು ಆರು ಲಕ್ಷ ಮುಂದಿಂದ್ರಿ, ಆರು ಆರೂವರೆ ಲಕ್ಷ ನಂದು ಬರೀ ಅಸಲ.
ಎಪ್ಪತ್ತು ಸಾವಿರ ಬಡ್ಡಿ ನೋಡ್ರಿ.
ಈಗ ಅವ್ರು ಕೇಳಿ ಅವಧಿ ಮುಗಿಸ್ತಾರ ಈಗ.
ಹಾಂ ಹಾಂ.